ಎಷ್ಟು ಜನ ಹೋಗ್ತಾ ಇದ್ದಾರೆ ಟ್ಯೂಷನ್ಗೆ? 2, 4, 6, 8, 10, 11 ಜನ. ಟ್ಯೂಷನ್ಗೆ ಹೋದಾಗ ನಿಮಗೆ ನಾನು ಹೇಳ್ದಂಗೆ ಎಲ್ಲ ಹೇಳ್ಕೊಡ್ತಾರ?
ಇಲ್ಲ
ಕೂಡೋದು, ಕಳೆಯೋದು, ಗುಣಿಸೋದು, ಬಾಗ್ಸೋದು ಯಾಕೆ ಹೇಳಲ್ಲ?
ಅವ್ರೇನಿಲ್ಲ ಸರ್, ಹಾಕ್ಕೊಡ್ತಾರೆ. ಅವ್ರು ಬರ್ಕೊಂಬರ್ಲಿಲ್ಲ ಅಂದ್ರೆ ಮತ್ತೆ ಅವ್ರು ಮಾಡ್ಬಿಟ್ಟು ಅಷ್ಟೇ ಬಿಟ್ಬಿಡ್ತಾರೆ ಸರ್. ಅದು ಹಿಂಗ್ ಬರಲ್ಲ, ಹಂಗ್ ಬರಲ್ಲ ಅಂತ ಹೇಳಿ ಏನು ಹೇಳಲ್ಲ.
ಗೊತ್ತಾಯ್ತಾ? ಟ್ಯೂಷನ್ಗೆ ಹೋದ್ರೆ ಯಾಕೆಲ್ಲ ಹೇಳ್ಕೊಡಲ್ಲ ಅಂದ್ರೆ ಅವರಿಗೆ ನೀವು ಉದ್ಧಾರ ಆಗೋದು ಬೇಕಾಗಿಲ್ಲ.
ದುಡ್ಡು ಬೇಕು.
ಹಾ, ಫೀಸ್ ಕೊಟ್ರೆ ಆಯ್ತು ಅಷ್ಟೇ. ಯಾರು ಚೇಂಜ್ ಮಾಡಿಲ್ಲಲ್ಲ. ಓಕೆ, ತುಂಬಾ ಜನ ಟ್ಯೂಷನ್ ಮಾಡ್ತಾರೆ. ಯಾರು ಟ್ಯೂಷನ್ ಮಾಡ್ತಾರೆ? ನೀವು ಯಾವ ಸ್ಕೂಲಲ್ಲಿ ಪಾಠ ಮಾಡ್ತಾರೋ ಆ ಟೀಚರೇ ಬಂದು ಟ್ಯೂಷನ್ ಮಾಡ್ತಾರೆ. ಅಂದ್ರೆ ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದನ್ನ ಮನೆಗೆ ಹೇಳ್ಕೊಡ್ತಾರೆ. ಮತ್ತೇನು ಹೇಳ್ಕೊಡ್ತಾರೆ?
ಅದು ಮುಂದಿನ ಪಾಠ ಅಂತ ಹೇಳ್ಕೊಡ್ತಾರೆ.
ಮುಂದಿನ ಪಾಠದ ಹೇಳ್ಕೊಡ್ತಾರೆ. ಅದು ಸ್ಕೂಲಲ್ಲಿ ಹೇಳ್ಕೊಡ್ತಾರಲ್ಲ, ನಾಳೆ ಮುಂದಿನ ವಾರ ಮಾಡ್ತಾ ಇರ್ತಾನೆ. ಅದು ಇದಕ್ಕೆ ದುಡ್ಡು ಕೊಟ್ಟು ಹೋಗ್ಬೇಕು? ಗೊತ್ತಾಯ್ತಾ? ಅಂದ್ರೆ ನೀವು ಸರಿಯಾಗಿ ಓದಿಲ್ಲ ಅಂದ್ರೆ ನಿಮ್ಮ ತಂದೆ ತಾಯಿಗೆ ನೀವು ಇನ್ನ ಭಾರ ಆಗ್ತೀರ. ಮೊದಲೇ ದುಡ್ಡಿರಲ್ಲ, ಕಷ್ಟಪಡ್ತಾ ಇರ್ತಾರೆ. ನೀವು ಅದರಲ್ಲಿ ಇನ್ನೂ ಅವರಿಗೆ ತೊಂದರೆ ಕೊಡ್ತೀರಿ. ಟ್ಯೂಷನಿಗೆ ಹೋಗಿ ಕ್ಲಾಸ್ ರೂಮಿಗೆ ಬರೋದು ಸರಿಯಾಗಿ ಕಲ್ತ್ಕೊಳ್ಳಿ ಫಸ್ಟ್. ನೀವಂತೂ ದುಡ್ಡು ಕೊಡಲ್ಲ ತಂದೆ ತಾಯಿಗೆ, ಅವರಿಗೆ ಒಂದು ಚಿಕ್ಕ ಸಹಾಯ ಮಾಡ್ದಂಗೆ ಆಗುತ್ತೆ. ಇಲ್ಲಿ ಕರೆಕ್ಟಾಗಿ ಕಲ್ತ್ಕೊಂಡು ನೀವು ಮುಂದೆ ಬಂದ್ರೆ. ನಾನು ನಿಮ್ಗೆ ಯಾಕೆ ಕೂಡೋದು, ಕಳೆಯೋದು, ಗುಣಿಸೋದು ಎಲ್ಲ ಹೇಳ್ಕೊಡ್ತಾ ಇದ್ದೀನಿ. NMMS ನಾನು ಡೈರೆಕ್ಟಾಗಿ ಹೇಳ್ಕೊಡ್ಬೋದಲ್ಲ, ಯಾಕೆ?
ಸರ್, ಇನ್ನೂ ಒಬ್ಬೊಬ್ರು ಬರ್ತಾ ಇರಲ್ಲ,
ಒಬ್ಬೊಬ್ರಿಗೆ ಬರಲ್ಲ, ಒಬ್ಬೊಬ್ರಿಗೆ ಬರ.
ಒಬ್ಬೊಬ್ರೆ ಒಬ್ಬೊಬ್ರು ಎದ್ದೆದ್ದು ಮಾತಾಡ್ಬೇಕು.
ಒಬ್ಬೊಬ್ರು ಬರುತ್ತೆ
ಅದು ಒಳ್ಳೆ ಗುಣ. ಅದು ಕುತ್ಕೊಂಡು ಮಾತಾಡ್ಬಾರ್ದು, ಎದ್ದು ಮಾತಾಡ್ಬೇಕು ಒಬ್ಬೊಬ್ರೆ. ಯಾರ ಎರಡು ಇಬ್ರು ಎದ್ದೊಳ್ತೀರಾ? ಒಬ್ಬನಿಗೆ ಹೇಳ್ದಾಗ ಒಬ್ಬನ ನಿಲ್ಲಿಸ್ಬೇಕು. ಹಾ, ಎದ್ದೊಳ್ರಿ, ನಾಲ್ಕು ಜನ ಎದ್ದೊಳ್ಳಿ. ಎದ್ದೊಳ ನೀನು, ನಿನಗೆ ಬೇರೆ ಇರ್ಬೇಕಾ? ಆಗ್ಲೇ ಏನೋ ಯೋಚನೆ ಮಾಡ್ತಾನೆ. ಹಾ, ಹೇಳ.
ಸರ್. ಒಬ್ಬೊಬ್ರು ಬರುತ್ತೆ, ಒಬ್ಬೊಬ್ರು ಬರಲ್ಲ ಸರ್. ಅದಕ್ಕಂತಲೇ ನೀವು ಹೇಳ್ಕೊಡ್ತೀವಿ.
ಹ್ಮ್
ಸರ್, ಕೆಲವೊಬ್ರು ಮಗ್ಗಿ ಬರಲ್ಲ, ಕೆಲವೊಬ್ರು ಗುಣ್ಸೋದು ಬರಲ್ಲ, ಬಾಗ್ಸೋದು ಬರಲ್ಲ ಸರ್. ಅದು ಹೇಳ್ಕೊಟ್ರೆ NMMSಗೆ ಕಲಿಯಕ್ಕೆ ಬರುತ್ತೆ.
ಹ್ಮ್ ಎದ್ದೇಳ್ಬೇಕು, ಸ್ಪೆಷಲ್ ಹೇಳ್ಬೇಕಾ? ಎದ್ದೇಳಪ್ಪ. ಯಾಕೆ? ಹಾ
ಒಬ್ಬೊಬ್ರಿಗೆ ಬೇಸಿಕ್ಕೆ ಬರಲ್ಲ.
ಹಾ, ಬೇಸಿಕ್ ಅಂದ್ರೆ ಕೂಡೋದು ಕಡೆದೇ ಗೊತ್ತಿಲ್ಲ ನೆಟ್ಟಿಗೆ. ನಾನು ಏನು NMS ಹೇಳ್ಕೊಡೋದು? ಅದು ಆ ಥರ ಮಾಡಿದ್ರೆ ಏನಾಗುತ್ತೆ ಅಂದ್ರೆ, ಈ ಮಾಮೂಲಿ ರೋಡ್ ಮೇಲೆ ನಾನು ಹೋಗಿ ಬಿಲ್ಡಿಂಗ್ ಕಟ್ಟದಂಗೆ, ಅದೇನಾದ್ರು ಗಾಳಿ ಬಂದ್ರೆ ಹಂಗೆ ಎತ್ಕೊಂಡು ಹೋಗ್ಬಿಡ್ತದೆ.
ಸರ್, ಎಲ್ಲರೂ ಬರುತ್ತಂತ ಕೈ ಅಂತ ಸರ್, ಅಲ್ಲಿ ಕರೆದ್ರೆ ಮಾಡಲ್ಲ, ಅದಕ್ಕೆ ಟೆಸ್ಟ್ ಮಾಡಿ.
ನಾನು ಟೆಸ್ಟ್ ಮಾಡ್ತೀನಿ ಅನ್ನೋದಕ್ಕಿಂತ ನಿಮಗೆ ಗೊತ್ತಿರಲ್ಲ.
ಸರ್, ನಾವು ಇವಾಗೆಲ್ಲ 1ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೆ ಕಲ್ತಿದ್ರೆ ಅದು ಒಂದೇ ಒಂದೇ ಟೈಪ್ ಹೇಳ್ಕೊಡ್ತಾರೆ.
ಹಾ, ನಾಗರಾಜ್ ಹೇಳ್ತಾನೆ.
ಇವು ಬಂದ್ಬಿಟ್ಟು ಬೇರೆ ಬೇರೆ ಟೈಪ್ ಹೇಳ್ಕೊಡ್ತಾರೆ.
ನಾನು ಸ್ವಲ್ಪ ವಿಭಿನ್ನವಾಗಿ ಹೇಳ್ಕೊಡ್ತಾ ಇದ್ದೀನಿ. ಹಾ,
ಒಬ್ರೊಬ್ರು
ಮ್ಯಾಥ್ಸೇ ಗೊತ್ತಿರಲ್ಲ.
ಹಾ, ಇದು ಸೂಪರ್. ಮ್ಯಾಥ್ಸೇ ಗೊತ್ತಿಲ್ಲ ಅಂಥವ್ರು ಬುದ್ಧಿವಂತರು ಇದ್ದಾರೆ ಇಲ್ಲಿ. 7ನೇ ಕ್ಲಾಸ್ವರೆಗೂ ಹಂಗೆ ತಳ್ಳಿಬಿಟ್ಟಿದ್ದಾರೆ ಮಾಸ್ಟರ್ಗಳು. ನೀವು ಹಂಗೆ ಹತ್ಕೊಂಡು ಹತ್ಕೊಂಡು ಮೆಟ್ಲು ಮೇಲೆ ಬಂದ್ಬಿಟ್ಟಿದ್ದಾರೆ. ಈಗ NMMS ಅಂತ ಕೊಟ್ಟಿದ್ದಾರೆ, ಏನೋ ಕೊಟ್ಟಿದ್ದಾರೆ. NMMS ನಾನು ಓದಬೇಕು ಅಂತೇಳಿ ಅಂತ. NMMS ಅಂತ ಫುಲ್ ಫಾರ್ಮ್ ಯಾರಾದ್ರೂ ನೋಡಿದಾರ? ಹೋಗ್ಲಿ ಬುಕ್ ತೆಗ್ದಾರ ನೋಡಿದಿರಾ?
ನ್ಯಾಷನಲ್
ಹಾ ನೋಡಿ, ಬುಕ್ ತೆಗೆದು ನೋಡಿಲ್ಲ. National means cum merit scholarship study material, ಗೊತ್ತಾಯ್ತಾ? ಇದರಲ್ಲಿ ಎರಡು ಸಬ್ಜೆಕ್ಟ್ ಬರುತ್ತೆ, ಒಂದು ಮೆಂಟಲ್ ಎಬಿಲಿಟಿ ಟೆಸ್ಟ್, ಇನ್ನೊಂದು ಸ್ಕಾಲರ್ಸ್ಟಿಕ್ ಎಬಿಲಿಟಿ ಟೆಸ್ಟ್ ಅಂತ, ಆಯ್ತಾ? ವ್ಯಾಸಂಗಿಕ ಪ್ರವೃತ್ತಿ ಪರೀಕ್ಷೆ ಮತ್ತು ಬೌದ್ಧಿಕ ಸಾಮರ್ಥ್ಯ ಪರೀಕ್ಷೆ ಅಂತ ಎರಡು ಬರ್ತದೆ. ನಾನು ಹೇಳ್ಕೊಡ್ತೀನಿ ಬೇರೆ ಆಮೇಲೆ. ಯಾಕೆ ನಿಮಗೆ ನಾನು ಬೇಸಿಕ್ಕಿಂದ ಹೇಳ್ಕೊಡ್ತಾ ಇದ್ದೇನೆ ಅಂದ್ರೆ, ಬುಕ್ ಮುಂಚೆ ನಾ ಹೇಳೋದು ಕೇಳಿಸ್ಕೊ ಸಾಕು. ಇದು ಇಲ್ಲಿದ್ರೆ ಎಲ್ಲೂ ಹೋಗಲ್ಲ, ಬುಕ್ಕಲ್ಲಿದ್ರೆ ಹೋಗ್ಬಿಡ್ತದೆ. ಅದು ಕಳೆದು ಹೋದ್ರೆ ಏನು ಮಾಡ್ತೀಯ? ಇಲ್ಲಿದ್ದು ಕಳೆಯಲ್ಲ. ಅದಕ್ಕೆ ನೀವು ಫಸ್ಟ್ ಇಲ್ಲಿ ಹಾಕೋಣ ಅಭ್ಯಾಸ ಮಾಡಿ. ಬುಕ್ ಕಳೆದೋದ್ರೂ ಪರವಾಗಿಲ್ಲ, ಏನು ಕಳೆದೋದ್ರೂ ಪರವಾಗಿಲ್ಲ, ತಲೆಯಲ್ಲಿದ್ರೆ ತಾನೇ ನಿಮ್ಗೆ ಎಲ್ಲಾದ್ರೂ ಉಪಯೋಗ ಬರ್ತದೆ. ಯಾರೇ ಕೇಳಿ ಎಂಥ ಎಕ್ಸಾಮೇ ಬರಲಿ. ನಾನು ಇದನ್ನ ಹೇಳ್ಕೊಡ್ತಾ ಇರೋದು ಅದೇ ಉದ್ದೇಶ. ನಿಮಗೆ ಕೂಡೋದು, ಕಳೆಯೋದು, ಗುಣಿಸೋದು, ಬಾಗ್ಸೋದ್ರಿಂದ ಯಾಕೆ ಹೇಳ್ಕೊಡ್ತಾ ಇದ್ದೇನೆ ಅಂದ್ರೆ, ನಾಳೆ ಯಾರಾದ್ರೂ ಚೆನ್ನಾಗಿ ಓದ್ಬಿಟ್ಟು ಕಲೆಕ್ಟ್ರಿಗೋ ಇಲ್ಲ IAS IPS ಈ ಥರ ಪರೀಕ್ಷೆಗೆ ನೀವು ಹೋದಾಗ ಅವಾಗ ಇದು ಭಾಳ ಉಪಯೋಗ ಆಗ್ತದೆ. ಅವಾಗ ನೀವು ಲಕ್ಷಗಟ್ಟಲೆ ದುಡ್ಡು ಕೊಟ್ಬಿಟ್ಟು ಕೋಚಿಂಗ್ ಸೆಂಟ್ರಿಗೆ ಹೋಗೋ ಅವಶ್ಯಕತೆ ಇಲ್ಲ. ನಾನೇನು ಹೇಳ್ತೀನಿ, ಇಷ್ಟು ಕಲ್ತ್ಕೊಂಡ್ರೆ ಆರಾಮಾಗಿ IAS IPS ಖಂಡಿತವಾಗಿ ಪಾಸ್ ಮಾಡ್ಬೋದು. ನೀವು ಸ್ವಲ್ಪ ಶ್ರಮ ಹಾಕಿದ್ರೆ ಆ ಲೆವೆಲ್ ನಾನು ಹೇಳ್ಕೊಡ್ತೀನಿ. ಯಾಕೆ ನಾನು IAS IPSನವರಿಗೂ ಪಾಠ ಮಾಡಿದ್ದೀನಿ, ಹೌದಾ? ಕಲೆಕ್ಟ್ರು ಆಗ್ಬೋದು, DCನೂ ಆಗ್ಬೋದು, ಇಲ್ಲಾಂದ್ರೆ ತಹಸೀಲ್ದಾರ್ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ನಿಮಗೆ ಕರೆಕ್ಟಾಗಿ ಗಣಿತ ಗೊತ್ತಿದ್ರೆ ಯಾವುದೇ ನೀವು ಸ್ಪರ್ಧಾತ್ಮಕ ಪರೀಕ್ಷೆ ಓದಕ್ಕೆ ಹೋದ್ರೂ ಇಲ್ಲ ಬರೆಯೋಕೆ ಹೋದ್ರೂ ಅದರಲ್ಲಿ ಗಣಿತ 30% ಇದ್ದೇ ಇರ್ತದೆ. ಕನಿಷ್ಠ ಪಕ್ಷ 50% ಇರುತ್ತೆ. ಕೆಲವೊಂದ್ಸರಿ ಜಾಸ್ತಿ ಗಣಿತನೇ ಕೇಳ್ತಾರೆ. ನೀವು ಪೊಲೀಸ್ ಕಾನ್ಸ್ಟೇಬಲ್ PC ಗೊತ್ತಲ್ವಾ? ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಬರೋದ್ರೂ ಇರ್ತದೆ. ಮೀಟರ್ ರೀಡರ್ ಅಂತ ನಿಮ್ಮ ಮನೆ ಹತ್ರ ಬಂದು ಮೀಟರ್ ಬರೀತಾನಲ್ಲ, ಅವನಿಗೂ ಎಕ್ಸಾಮ್ ಇರ್ತದೆ. ಆಮೇಲೆ ರೈಲ್ವೆ ಟಿಕೆಟ್, ರೈಲ್ವೆಗೆ ಹೋಗಿದ್ದೀರಲ್ವಾ, ಟಿಕೆಟ್ TC ಬರ್ತಾನಲ್ಲ, ಅವನಿಗೆ ಎಕ್ಸಾಮ್ ಇರ್ತದೆ.
ಚೆಕ್ಕಿಂದ.
ಹಾ, ಚೆಕಿಂಗ್ ಎಲ್ಲದಕ್ಕೂ ಈ ತರ ಎಕ್ಸಾಮ್ ಬರ್ತದೆ. ಅಂದ್ರೆ ಎಲ್ಲದಕ್ಕೂ ಸ್ಪರ್ಧಾತ್ಮಕ ಪರೀಕ್ಷೆ ಯಾಕೆ ಮಾಡ್ತಾರೆ ಅಂದ್ರೆ, ನಿಮ್ಮ ತಲೆಯಲ್ಲಿ ಎಷ್ಟಿದೆ, ನೀವು ನಾಳೆ ಗೌರ್ಮೆಂಟ್ ಎಂಪ್ಲಾಯ್ ಆದ್ರೆ ನೀವು ಪಬ್ಲಿಕ್ಕಿಗೆ ಎಷ್ಟು ಕೆಲಸ ಮಾಡ್ತೀರಾ, ನಿಮ್ಗೆ ಏನೆಲ್ಲ ಅನುಭವ ಇದೆ ಅಂತ ಗೊತ್ತಾಗ್ಬೇಕು. ಏನ್ ಮರಿ ಬರೀತಾ ಇದೆಯಾ?
ಅಷ್ಟೊಂದಂಗೆ ನನ್ನ ಸ್ಟೋರಿನ ಹೇಳ್ತಾ ಇದ್ದೇನೆ. ಫಸ್ಟ್ ಇಲ್ಲಿ ನೋಡು, ಇಲ್ಲಿ ತಲೆಗೆ ತುಂಬ್ಕೊ, ಅಲ್ಲಿ ಬರ್ಕೊಂಡೇ ಮಾಡ್ತೀವಿ. ಪ್ಲಸ್ ಇದೇ ನಿಮ್ಮ ಸಮಸ್ಯೆ. ನಾನು ಪೂರ್ವ ಅಂದರೆ ನೀವು ಪಶ್ಚಿಮ ಅಂತೀರಿ, ಅದಕ್ಕೆ ನಿಮಗೇನು ಅರ್ಥ ಆಗಲ್ಲ. ಇಲ್ಲಿವರೆಗೆ ನಿಮ್ಗೆ ಯಾಕೆ ಅರ್ಥ ಏನೂ ಆಗಿಲ್ಲ ಅಂದರೆ, ನಿಮ್ಮ ಮಾಸ್ತರ್ ಇಲ್ಲಿ ಹೇಳ್ತಾ ಇರ್ತಾರೆ, ನಿಮ್ಮ ಶಿಕ್ಷಕರು, ನೀವು ಪಕ್ಕದಾಗ ಮಾತಾಡ್ತಾ ಇರ್ತೀರಿ, ಇಲ್ಲ ಅವ್ರ ಹತ್ರ ಏನೋ ಕೇಳ್ತಾ ಇರ್ತೀರಿ, ಇಲ್ಲ ಏನೋ ಬರಿತಾ ಇರ್ತೀರಿ. ಅವ್ರು ಬರ್ಕೊಳ್ರಿ ಅಂದಾಗ ಬರೆಯಲ್ಲ, ಅವಾಗ ಕುತ್ಕೊಂತೀರಿ. ಅವ್ರು ಪಾಠ ಮಾಡಿದಾಗ ನೀವು ಬರ್ಕೊಂತಾ ಇರ್ತೀರಿ. ಇದೇ ಸಮಸ್ಯೆ ಆಗುತ್ತೆ. ಏನಾಗ ಆ ಕಡೆ ಹೋಗಿದೆ ಬರೀ ಸರಿ ಲಾಸ್ಟ್. ಹಾಂ, ಗೊತ್ತಾಯ್ತಾ? ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ನಿಮಗೆ ಫಸ್ಟು ಫೌಂಡೇಶನ್ ಸರಿಯಾಗಿ ಆಗ್ತಾ ಇದ್ದೀನಿ. ಫೌಂಡೇಶನ್ ಸರಿಯಾಗಿ ಸ್ಟ್ರಾಂಗ್ ಆದರೆ ನಾನು ದಿನಕ್ಕೆ ಒಂದೊಂದು ಚಾಪ್ಟರ್ ಅಂದರೆ ನಾನು ಒಂದೊಂದು ಪಾಠನ ಮುಗಿಸ್ಬೋದು, ಒಂದಿನಕ್ಕೆ ಒಂದೊಂದು ಪಾಠ ಮುಗಿಸ್ಬೋದು. ನಿಮ್ಗೆ ಇದೆಲ್ಲ ಗೊತ್ತಿಲ್ಲ ಅಂದರೆ ಒಂದು ವಾರಕ್ಕೆ ಒಂದು ಪಾಠ ಮಾಡ್ಬೇಕಾಗುತ್ತೆ. ಗೊತ್ತಾಯ್ತಾ? ಏನೋ ಬರಿತಾ ಇದೆ ಇಂದ ಏನೇ ನಿನ್ನಿಂದ? ಹಾಂ, ತಲ್ಲೇನಿದೆ ಇಲ್ಲ, ಗೊತ್ತಾಯ್ತಲ್ಲ? ಮಗ್ಗಿ ಎಲ್ಲರೂ 2ರಿಂದ
10ರವರೆಗೆ.
10ರವರೆಗೆ ಕಲ್ತ್ಕೊಂಡ್ಬರ್ಬೇಕು. ಮುಂದಿನ ವಾರ ಒಂದು ವಿಡಿಯೋ ಪೂರ್ತಿ ಮಗ್ಗಿದೇ ಇರ್ತದೆ. ಯಾರ್ಯಾರಿಗೆ ಎಲ್ಲಿ ಎಷ್ಟೊತ್ತಿಗೆ ಕೇಳ್ತೀನಿ ಅಂತ ಗೊತ್ತಿಲ್ಲ. ನಾನು 2ರಿಂದನೂ ಕೇಳ್ಬೋದು, 10 ಕೇಳ್ಬೋದು, 9, 8, 7, 5 ಕೇಳಿದ್ನಲ್ಲ, ಹೆಂಗ್ ಬೇಕಾದ್ರೂ ಕೇಳ್ಬೋದು. ಅಂದರೆ ನೀವು 10ನೇವರೆಗೆ ಮಗ್ಗಿ ಪರ್ಫೆಕ್ಟಾಗಿ ಕಲ್ತ್ಕೊಂಡಿರ್ಬೇಕು. ನಾಳೆ ಯಾರಾದರೂ ಕೇಳಿದ್ರೆ, ಮನೆಗೆ ಕೇಳಿದ್ರೆ ನೀವು ನಿಂತ್ಕೊಂಡು ಧೈರ್ಯವಾಗಿ ಹೇಳೋ ಥರ ಇರ್ಬೇಕು. ನಿಮ್ಮ ಮಗ್ಗಿ ಚೆನ್ನಾಗಿ ಬಂದ್ರೇ ಭಾಗಾಕಾರ ಗುಣಾಕಾರ ಮಾಡಕ್ಕೆ ಬರುತ್ತೆ, ಇಲ್ಲಾಂದ್ರೆ ಬರೋದಿಲ್ಲ. 8 8 64 ಗೊತ್ತಿಲ್ಲ ಅಂದರೆ ಬರುತ್ತೆ ಒಂದು ಮಾರ್ಕ್ಸಿಗೆ ಪ್ರಶ್ನೆ. 8 8 64 ನಿಮಗೆ ಗೊತ್ತಿಲ್ಲ ಅಂದ್ರೆ ಇದನ್ನ ಬಿಟ್ಟು ಬಂದ್ಬಿಡ್ತೀರಿ ನೀವು. ಒಂದು ಮಾರ್ಕ್ಸ್ ಏನು ದೊಡ್ಡದಂತ ಅಲ್ಲ, 99ಗೆ ಒಂದು ಸೇರಿಸಿದ್ರೇನೆ 100 ಆಗೋದು. ಇದು ಬಹಳ ಇಂಪಾರ್ಟೆಂಟ್. 1 ರೂಪಾಯಿ ಯಾವಾಗ ಆಗೋದು?
100 ರೂಪಾಯಿ.
ಹಾ, 100 ಪೈಸಾ ಸೇರಿದ್ರೆ 1 ರೂಪಾಯಿ ಆಗುತ್ತೆ. 100 ರೂಪಾಯಿ ಆಗ್ಬೇಕು ಅಂದ್ರೆ 99 ರೂಪಾಯಿ ನೀವು ಇಟ್ಕೊಂಡು ಯಾರಿಗೂ 100 ರೂಪಾಯಿ ಅಂದ್ರೆ ಯಾರೂ ಇಲ್ಲ, 1 ರೂಪಾಯಿ ಕಾಯಿನೋ ಇಲ್ಲ ನೋಟ್ ಅದಕ್ಕೆ ಸೇರಿಸಿದ್ರೆ ಅವಾಗ 100 ರೂಪಾಯಿ ಆಗುತ್ತೆ. ಅಂದ್ರೆ ಗಣಿತದಲ್ಲಿ ಪ್ರತಿಯೊಂದು ಬಹಳನೇ ಮುಖ್ಯ ಆಗಿರ್ತದೆ. ಬರ್ತಾ ಬರ್ತಾ ಮುಂದೆ ಏನಾಗುತ್ತೆ ಅಂದ್ರೆ ಹಿಂಗ್ ಬರುತ್ತೆ, ಇಲ್ಲ ಅಂದ್ರೆ
12 ಗಂಟೆ ಆಯ್ತು.
ಹಿಂಗೂ ಬರ್ಬೋದು. ಇದ್ರಲ್ಲಿ ಯಾವ ದೊಡ್ಡದು ಅಂತ ಕಂಡುಹಿಡಿಯೋದು ಕೆಲವ್ರಿಗೆ ಗೊತ್ತಿಲ್ಲ. ಯಾವ ದೊಡ್ಡದು ಇದ್ರಲ್ಲಿ?
12 ಗಂಟೆ.
ಸರ್, 12.
12
ಸರ್
12.50 ಸರ್.
ಒಬ್ಬೊಬ್ರು ಒಬ್ಬೊಬ್ರು ಹೇಳು.
12 5 0 ಸರ್.
ಎದ್ದು ಹೇಳ್ಬೇಕು.
ಸರ್ 12.50 ಸರ್.
ಇದು ದೊಡ್ಡದಾ? ಹಾ, ನಿಂದು?
ಅದೇ.
ಆಮೇಲೆ
15.
ಏನು ಟ್ರೈನ್ ತರ್ಬೇಕು ನಿನ್ಗೆ ಎಬ್ರಿಸಕ್ಕೆ? ಎದ್ದು ಹೇಳು. ಹೇಳಿದ್ರೆ ಅರ್ಥ ಆಗಲ್ಲ ಅಂತೆ.
ಸರ್ ನಾ ಹೇಳ್ತೀನಿ ಸರ್.
ಈಗ ಹೇಳ್ದಲ್ವಾ? ಹಾ,
ಸರ್ 12
ಇದು ಹಾ
ಸರ್ 12.5.
12.50 ಸರ್.
12.50.
ಸರ್ 55.
ಹಾ
ಅದು 55.
ಹಾ, ಅವನು ಸರಿಯಾದ ಪ್ರಶ್ನೆ ಕೇಳ್ದ.
5 0.
ಈಗ ಇದನ್ನ ಯಾವ ತರ ನಾವು ಕರೆಯೋದು ಅಂತ
ಸರ್ ಇವಾಗ ಪಾಯಿಂಟ್ ಇಂದ ಈ ಸೈಡ್ ಇತ್ತಂದ್ರೆ ಅದೆಲ್ಲ ಒಂದೊಂದು ಸರ್.
5 0 ಅಂತ ಹೇಳ್ತಾರೆ
ಹಾ ಸರ್.
ಸರ್ ಈ ಕಡೆ ಹೆಚ್ಚು.
ಏನ?
ಸರ್. ಪಾಯಿಂಟ್ ಈ ಕಡೆ ಇದ್ರೆ ಒಂದ್ರ ಬಗಲ ಸೊನ್ನೆ ಇದ್ರೆ 1 1 0 ಅಂತ ಹೇಳ್ಬೇಕು.
ಇದನ್ನ ಹೆಂಗಂತ ಕರೀತೀಯ?
ಹಾ ಸರ್.
5 0 5
ಸರ್ 5 0.
ನೀನ್ ಯಾಕೋ ಹತ್ರ ಹತ್ರ ಸರಿ ಮಾತಾಡ್ತೀಯ, ಮಾತಾಡ್ತಿಲ್ಲ, ಎದ್ದು ಹೇಳ್ಬೇಕು.
5 0 5 0 12.50.
ದಶಮಾಂಶ ಅಂತ
ಹಾ, ದಶಮಾಂಶ ಅಲ್ಲ, ಇದನ್ನ ಹೆಂಗ್ ಕರೀತೀಯ?
ಸರ್ 5 0 ಅಂತ ಸಪ್ರೇಟ್ ಸಪ್ರೇಟ್.
ಸಪ್ರೇಟ್ ಆಗಿ ಕರಿಬೇಕು ನೋಡು, ತಲೆ ಇಟ್ಟಿದೆ. ಇದು 50 ಅಲ್ಲ, ಯಾಕಂದ್ರೆ ಇದು 1 ರೂಪಾಯಿ ಅಲ್ಲ ಇದು.
ಅಲ್ಲಿ.
ನಾವು ಇದನ್ನ ಪೈಸದಲ್ಲಿ ಲೆಕ್ಕ ಮಾಡ್ತೀವಿ. 99 ಪೈಸಾ, 50 ಪೈಸಾ, 55 ಪೈಸಾ, ಇವೆಲ್ಲ ಪೈಸಾ. ಅದಕ್ಕೆ 9 9 5 0 5 5 ಹಿಂಗೆ ಹೇಳ್ಬೇಕು. ಇದನ್ನ 50 ಅಂತ ಹೇಳ್ಬಾರ್ದು, ಗೊತ್ತಾಯ್ತಾ? ಇಲ್ಲಿವರೆಗೆ ಬಂದಿದ್ದೀರಾ, ನಿಮ್ಗೆ ಇಷ್ಟು ಯಾರು ಹೇಳ್ಕೊಟ್ಟಿಲ್ಲ.
ಸರ್ ಯಾವ್ದು?
ಅವ್ರು ಹೇಳ್ಕೊಟ್ಟಿದ್ದಾರೆ ಅನ್ನೋ ನೀವು ಅದನ್ನ ನೋಡಿಲ್ಲ, ನಿದ್ದೆ ಮಾಡ್ತಾ ಇರ್ತೀರಿ. ಇದನ್ನ ಈ ರೀತಿ ಕರಿಬೇಕು. ಇದರಲ್ಲಿ ದೊಡ್ಡದು ಯಾವ್ದು ಅಂದ್ರೆ ಅದೇ ಗೊತ್ತಾಗಿಲ್ಲ, ಇದನ್ನ ಅಂತೀರ.
15 ಸರ್.
15 ಸರ್.
ನಾನು ಅಂದಿದ್ದು
ಕೊಡ್ಸೋಣ ಅವಾರ್ಡು. ಇನ್ನ ಬಹಳ ಇದೆ ಪ್ರಶ್ನೆಗಳು. ಈಗ ಹೇಳಿ ನೋಡೋಣ, ಯಾವ್ದು ದೊಡ್ಡದು ಇದ್ರಲ್ಲಿ?
ಸರ್ ಅದೇ.
ಇರೋ ಅವನು ಹೇಳ್ತಾನೆ, ಹೇಳು, ಇದ್ರಲ್ಲಿ ಯಾವ್ದು ದೊಡ್ಡದು? ಎದ್ದು ನಿಂತ್ಕೊ, ಹೇಳ್ಬೇಡ. ಹಾ, ಯಾರು ಹೇಳ್ತೀರಲ್ಲ ಎದ್ದು ನಿಂತ್ಕೊಳ್ಳಿ. ಎಲ್ಲರೂ ಹೇಳ್ತೀರಾ? ಹಾ, ಹೆಂಗಿರ್ಬೇಕು?
ಸರ್. ಸರ್ 13.050.
ಹದಿಮೂರು.
ಮ್ಯಾಲಿಂದ ಕೆಳಗೆ ಇದಾ
ಇಲ್ಲ ಸರ್, ಎರಡು ಸಮ ಸರ್.
ಸರ್ ಕೆಳಗಡೆ ಸರ್.
ಇರೋ ಕೇಳಿದ್ದ ನಂಗೆ ಹೇಳಿದ್ರೆ ನೀವು ಯಾರ್ದು ಸರಿ ಅಂತಾನೆ ಗೊತ್ತಾಗಲ್ಲ, ಎಲ್ಲರದು ತಪ್ಪಾಗ್ಬಿಡುತ್ತೆ. ಕ್ಲೀನ್ ಆಗಿ ಒಬ್ಬೊಬ್ಬರೇ ಹೇಳ್ಬೇಕು.
ಸರ್
ಇದು ದೊಡ್ಡದು.
ಸರ್ ನಾ ಹೇಳ್ತೀನಿ ಸರ್, ಎರಡು ಸಮ ಸರ್.
ಹೇಳ. ಎರಡು ಸಮ. ಸಮ ಅಂದ್ರೆ ಕರೆಕ್ಟಾ? ಈಕ್ವಲ್.
ಹಾಂ
ಹಾ, ಹೇಳು. ಕೆಳಗಿಂದ ದೊಡ್ಡದ ಚಿಕ್ಕದ? ದೊಡ್ಡದ. ಹಾ,
ಸರ್ ದೊಡ್ಡದು ಕೆಳಗಡೆ.
ಸಮ. ಬೇರೆ
ಸರ್ 13.050.
ಕೆಳಗಿದು ಇದು ದೊಡ್ಡದು.
ಹ್ಞೂ ಸರ್. ಸರ್ 50.
ಸರ್
ಕೂತ್ಕೊಳ್ಳಿ. ಜಾಸ್ತಿ ಆಯ್ತಾ?
ಮೇಲೆ ಇರೋದು ಸರ್.
ಬನ್ನಿನಾ? ಇದಾ?
ಮೇಲೆ ಇರೋದು ಸರ್. ಮೇಲೆ ಇರೋದು.
ಸರಿ, ಕೂತ್ಕೊಳ್ಳಿ. ನಿಮಗೆ ಇನ್ನ ಕನ್ಫ್ಯೂಷನ್ ಕ್ಲಿಯರ್ ಆಗಿಲ್ಲ.
ಸರ್, ಅದ್ರಲ್ಲಿ ಯಾವ್ದು ಸರ್ ದೊಡ್ಡದು?